ಇಡೀ ಸರಿಗಮಪ ವೇದಿಕೆಯನ್ನೇ ತನ್ನತ್ತ ಸೆಳೆದುಕೊಳ್ಳುತ್ತಿರುವ ಒಬ್ಬಳ ಹುಡುಗಿ ಅಂದ್ರೆ ಅದ ಮೈಸೂರಿನ ಲಹರಿ ಅವರ. ಈ ಮೈಸೂರಿನ ಲಹರಿ ಅವರ ಸರಿಗಮಪ ವೇದಿಕೆ ಒಳಗೆ ಈ ವಾರ ದೂರ ಸ್ವಲ್ಪ ದೂರ ಅಂತೇಳಿ ಒಂದು ಸಾಂಗ್ ಹಾಡ್ರು. ಈ ಸಾಂಗನ್ನು ಕೇಳುತ್ತಿದ್ದಂತೆ ಸಾಧು ಕೋಕಿಲ ಅವರಾಗಲಿ, ಹರಿಕೃಷ್ಣ ಸರ್ ಆಗಲಿ, ರಾಜೇಶ್ ಕೃಷ್ಣ ಸರ್ ಆಗಲಿ, ವಿ ಪಿ ಸರ್ ಆಗಲಿ ಎಲ್ಲರೂ ಒಂದು ಕ್ಷಣ ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸ್ರ. ಅಂದ್ರೆ ಆ ರೀತಿಯೊಳಗೆ ಇವ್ರು ಸಾಂಗ್ ಹಾಡ್ರು. ಮತ್ತು ಮತ್ತು ಇವರ ಧ್ವನಿಯ ವಿಶೇಷತೆಯನ್ನು ಕುರಿತಂತೆ ಸಾಧು ಕೋಕಿಲ ಅವರು ಒಂದೆರಡು ಮಾತುಗಳನ್ನ ಕೂಡ ಹಾಡ್ರು. ನಿನ್ನ ಧ್ವನಿ ನಿನ್ನ ಗಾಡ್ ಗಿಫ್ಟಾಗಿ ಸಿಕ್ಕೈತಿ, ಅದನ್ನು ಮಿಸ್ಯೂಸ್ ಮಾಡ್ಕೊದ್ಲಿ ಚಲೋದಕ್ಕೆ ಯೂಸ್ ಮಾಡ್ಕೊ ಅಂತೇಳಿ ಒಂದು ಟಿಪ್ಸ್ ಕೂಡ ಕೊಟ್ಟರು. ಅಂದ್ರೆ ನೀವು ಅರ್ಥ ಮಾಡ್ಕೊರಿ, ಲಹರಿ ಅವರ ಸಣ್ಣ ವಯಸ್ಸಿದ್ರು ಕೂಡ ದೊಡ್ಡ ದೊಡ್ಡ ಸಿಂಗರ್ ಥರ ಹಾಡತಾರು. ಅಂದ್ರೆ ಇವ್ರ ಏನು ಟ್ಯಾಲೆಂಟ್ ಐತ್ಲ, ಇದು ಎಲ್ಲರಿಗೂ ಸಿಗುವಂಥ ಟ್ಯಾಲೆಂಟ್ ಅಲ್ಲ, ಕೆಲವೊಬ್ರಿಗೆ ಸಿಕ್ಕಿರ್ತದೆ ಅಂತ ಹೇಳು. ಅಂದ್ರೆ ಲಹರಿ ಅವರ ಒಂದು ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಇತ್ತಂತೇಳಿ ಇದರಿಂದನೂ ಗೊತ್ತಾಗೈತಿ. ಮತ್ತು ಇವ್ರ ಹಾಡು ಕೇಳುತ್ತಿದ್ದಂತೆ ಇಡೀ ಸರಿಗಮಪ ವೇದಿಕೆನ ಒಂದು ಕ್ಷಣ ಗಪ್ಪಾಗ್ಬಿಟ್ರ. ಅಂದ್ರೆ ಅಷ್ಟು ಮಟ್ಟಿಗೆ ಚಲೋ ತಮಗೆ ಹಾಡಾಡ್ರು. ಮತ್ತು ಇಂಥ ಲಹರಿ ಅಂಥವ್ರಿಗೆ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ಇಂಥವ್ರಿಗೆ ಸಪೋರ್ಟ್ ಮಾಡೋದು ಎಂಥವ್ರಿಗೆ ಸಪೋರ್ಟ್ ಮಾಡೋದು, ಮತ್ತು ಇಂಥವ್ರಿಗೆ ಸಪೋರ್ಟ್ ಮಾಡ್ರೆ ನಮ್ಮ ಕರ್ನಾಟಕದ ಚಲೋ ಫ್ಯೂಚರ್ ಇರ್ತೈತೆ ಅಂತೇಳಿ ಅನಿಸ್ತೈತಿ. ಮತ್ತು ಇವ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ತಿಳ್ಕೊಳ್ಳೋದಾದ್ರೆ, ಇವರು ಪ್ರಾಪರಾಗಿ ಮೈಸೂರವರ ಮತ್ತು ಇವರು ಮೈಸೂರಿಂತ ಸರಿಗಮಪ ವೇದಿಕೆ ಸೆಲೆಕ್ಟ್ ಆಗುವ ಮೂಲಕ ಮೈಸೂರಿನ ಕೀರ್ತಿಯನ್ನು ಕೂಡ ಒಂದು ಕ್ಷಣದೊಳಗೆ ಎತ್ತಿ ಹಿಡಿದರು. ಮತ್ತು ಇಂದ ಸರಿಗಮಪ ವೇದಿಕೆ ನೆತ್ತ ಚಲೋ ಚಲೋ ಹಾಡನ್ನು ಹಾಡತಾರೋ. ಇವರ ಪಯಣ ಇದೇ ಥರ ಸರಿಗಮಪ ವೇದಿಕೆ ಸಾಗಲಿ ಅಂತೇಳಿ ನಮ್ಮ ಆಶಯ ಕೂಡ. ಮತ್ತು ಲಹರಿ ಅವರಿಗೆ ಸಪೋರ್ಟ್ ಮಾಡಿರಿ, ಇಂಥವ್ರಿಗೆ ಕೈ ಬಿಡಬೇಡ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.